ನಮಸ್ಕಾರ ವೀಕ್ಷಕರೇ, ವಿದ್ಯುತ್ ವಾಣಿಯ ವಿಶೇಷ ಸುದ್ದಿ Criminal Gangadhar ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ಅಕ್ಷತಾ. ಕರಪ್ಷನ್ ಅನ್ನೋದು ಈಗ ಈ ಫೀಲ್ಡಲ್ಲಿದೆ, ಈ ಫೀಲ್ಡಲ್ಲಿ ಇಲ್ಲ ಅಂತ ಹೇಳಲು ಸಾಧ್ಯನೇ ಇಲ್ಲ. ಯಾವ ಸರ್ಕಾರಿ ಫೀಲ್ಡ್ಗೂ ಹೋದ್ರೂ ಸಹ ಎಲ್ಲೆಲ್ಲಿಯೂ ಬರೀ ಭ್ರಷ್ಟರ ಹಾವಳಿ ಜೋರಾಗಿಯೇ ಇದೆ. ಹಾಗೆ ಇದನ್ನ ತಡೆಗಟ್ಟಲು ಪೊಲೀಸ್ ಸಿಬ್ಬಂದಿ ಆಗಿರಬಹುದು, ಕಾನೂನು ಎಲ್ಲ ಇದೆ. ಆದ್ರೆ ಇದರ ಜೊತೆ ಜೊತೆಗೆ ನಾವು ಮಾಧ್ಯಮದವರಿಗೂ ಕೂಡ ಇದರ ಜವಾಬ್ದಾರಿ ಇದೆ. ಅದೇ ನಿಟ್ಟಿನಲ್ಲಿ ಇವತ್ತು ನಾವೊಂದು ವಿದ್ಯುತ್ ಸಂಬಂಧಿತ ಒಂದು ಸುದ್ದಿಯನ್ನ ಮಾಡ್ತಿದ್ದೇವೆ. ಆಲ್ರೆಡಿ ಇದು ನಮ್ಮ ವಿದ್ಯುತ್ ವಾಣಿ ಅಂತ ಹೇಳಿ ನಮ್ಮ ಪತ್ರಿಕೆ, ಇಲ್ಲೂ ಸಹ ಈ ಪತ್ರಿಕೆಯಲ್ಲೂ ಸಹ ಒಂದು ವರದಿಯನ್ನ ಮಾಡಿದ್ವಿ ನಾವು. ಆಲ್ರೆಡಿ ಈ ವರದಿ ಈ ಪತ್ರಿಕೆಯಲ್ಲಿ ಆಗಿದೆ. ನಕಲಿ ಪೊಲೀಸ್ ಅಧಿಕಾರಿ ನಿಜವಾದ ಪೊಲೀಸರ ಕೈಯಲ್ಲಿ ಸಿಕ್ಕಿಬಿದ್ದಿದ್ದಾನೆ. ಗಂಗಾಧರ್ ಅವರ ಸ್ಟೋರಿಯನ್ನ ಹೇಳಿದ್ರೆ ಇದೊಂದು ರೋಚಕ ಅನಿಸೋದು ಖಂಡಿತ. ಸರ್ಕಾರಿ ನೌಕರಿಯಲ್ಲಿದ್ದು ಪ್ರತಿ ತಿಂಗಳು ಲಕ್ಷಾಂತರ ರೂಪಾಯಿ ಸಂಬಳ ಪಡೆದು ಹೀಗೂ ಮಾಡಬಹುದಾ ಅಂತ ಹೇಳಿ ಪ್ರಶ್ನೆ ಮೂಡುತ್ತೆ. ರಾಜಧಾನಿ ಬೆಂಗಳೂರು ಮಹಾನಗರದ ಮಲ್ಲೇಶ್ವರಂನ C2 ವಿಭಾಗದ ಶೇಷಾದ್ರಿಪುರಂನ ಕಾರ್ಯ ಮತ್ತು ಪಾಲನಾ ಘಟಕದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಜೂನಿಯರ್ ಇಂಜಿನಿಯರ್ ಗಂಗಾಧರ್ ಎಂಬ bescom ಉದ್ಯೋಗಿಯೊಬ್ಬನ ದಗಲ್ಬಾಜಿ ಕೆಲಸದ ಕಥೆ ಇದು. bescomನಲ್ಲಿ ಜಾಗೃತ ದಳ ಎಂಬ ವಿಭಾಗವಿದೆ. ಅದರಲ್ಲಿ ಪೊಲೀಸ್ ಇಲಾಖೆಯ ಸಿಬ್ಬಂದಿ ಮತ್ತು ವಿದ್ಯುತ್ ಇಲಾಖೆಯ ಸಿಬ್ಬಂದಿ ಸೇರಿ ಗಸ್ತು ತಿರುಗ್ತಾ ಅಕ್ರಮವಾಗಿ ವಿದ್ಯುತ್ ಬಳಸುವ ವಿದ್ಯುತ್ ಕಳ್ಳರನ್ನ ಪತ್ತೆ ಮಾಡಿ ಅವರ ವಿರುದ್ಧ ಕ್ರಮ ಕೈಗೊಳ್ಳುವುದು ಈ ಜಾಗೃತ ದಳದ ಕರ್ತವ್ಯ. ಹೀಗೆ ವಿದ್ಯುತ್ ಕಳುವು ಮಾಡುವ ಕಳ್ಳರನ್ನ ಹಿಡಿಯುವ ಈ ಜಾಗೃತ ದಳವೇ ನಕಲಿ ಆದ್ರೆ, ಕಳ್ಳರಾದ್ರೆ ಏನ್ ಗತಿ? ಅದೇ ನೋಡಿ ನಾವಿಲ್ಲಿ ತಿಳಿಬೇಕಾದದ್ದು. ಈ ಜೂನಿಯರ್ ಇಂಜಿನಿಯರ್ ಗಂಗಾಧರ್ ಎನ್ನುವ ಈ ವ್ಯಕ್ತಿ bescomನಲ್ಲಿ ಇಂಜಿನಿಯರ್. ಇವನಿಗೆ ಲಕ್ಷಾಂತರ ರೂಪಾಯಿ ಸಂಬಳ ಇದೆ. ಆದಾಗ್ಯೂ ಮನುಷ್ಯನ ದುರಾಸೆ ಹೇಗಿರುತ್ತೆ ಅಲ್ವಾ? ಈ ಗಂಗಾಧರ್ ಸಾಹೇಬ್ರು ತಾನೇ ಪೊಲೀಸ್ ಅಧಿಕಾರಿ ಎಂದು ಹೇಳಿಕೊಂಡು ಪೊಲೀಸ್ ಇಲಾಖೆಯ ಚಿಹ್ನೆಗಳು, ಗುರುತಿನ ಚೀಟಿಗಳು ಮತ್ತು ಬೇರೆ ಬೇರೆ ಪರಿಕರಗಳನ್ನ, ಅಂದ್ರೆ ಜಾಗೃತ ದಳದವರು ಬಳಸುವಂತಹ ಪರಿಕರಗಳನ್ನ ಅವರಿಗೆ ಗೊತ್ತಿಲ್ಲದಂತೆ ಲಪಟಾಯಿಸಿಕೊಂಡು ತನ್ನದೇ ಸ್ವಂತ ಕಾರಿಗೆ ಅವುಗಳನ್ನೆಲ್ಲ ಅಳವಡಿಸಿಕೊಂಡು ತಾನು ಪೊಲೀಸ್ ಪಾತ್ರ ಧರಿಸಿ ಮಲ್ಲೇಶ್ವರಂ C2 ಉಪವಿಭಾಗದ ವ್ಯಾಪ್ತಿಯಲ್ಲಿ ಬರುವ ಪ್ರದೇಶದಲ್ಲಿ ರೌಂಡ್ ಹಾಕ್ತಾ ತಾನೇ ಪೊಲೀಸ್ ಅಧಿಕಾರಿ ಎಂದು ಪೋಸ್ ಕೊಡ್ತಾ ಸಾರ್ವಜನಿಕರನ್ನ ಬೆದರಿಸಿ ಅವರಿಂದ ಲಕ್ಷ ಲಕ್ಷ ಹಣ ದೋಚುವ ಕಾರ್ಯದಲ್ಲಿ ನಿರತನಾಗಿದ್ನಂತೆ.
ಪೊಲೀಸ್ ಅಧಿಕಾರಿ ನಿಜವಾದ ಪೊಲೀಸರ ಕೈಯಲ್ಲಿ ಸಿಕ್ಕಿ ಹಾಕಿಕೊಂಡು ಇದೀಗ ಕಂಬಿ ಎಣಿಸ್ತಿದ್ದಾನೆ. ಕಳ್ಳ ಎಂದಿದ್ರು ಯಾರು ಏನು ಎತ್ತ ಅಂತ ಗೊತ್ತಾಗ್ಲೇಬೇಕಲ್ವಾ? ಇಲ್ಲಿ ಆಗಿರುವುದು ಅದೇ. ಗಂಗಾಧರನ ಈ ದಗಲಬಾಜಿತನ ಇಂದು ನಿನ್ನೆಯದಲ್ಲ. ಪೀಣ್ಯ ವಿಭಾಗದ ಕಾರ್ಯಪಾಲನಾ ಘಟಕದಲ್ಲಿದ್ದಾಗಲೂ ಸಹ ಇದನ್ನೇ ಮಾಡ್ತಿದ್ದಂತೆ. ಈ ಬಗ್ಗೆ ಅವನ ವಿರುದ್ಧ ಪೀಣ್ಯ ಠಾಣೆಯಲ್ಲಿ ಪ್ರಕರಣಗಳು ದಾಖಲಾಗಿವೆಯಂತೆ. ಈಗ ಇಲ್ಲಿ ತಗಲಾಕೊಂಡಿದ್ದಾನೆ. ಹೌದು, ಮೊದಲಿನಿಂದಲೂ ಇದನ್ನೇ ಮಾಡಿಕೊಂಡು ಬರ್ತಿರುವ ಗಂಗಾಧರನ ಬಗ್ಗೆ ಪೊಲೀಸ್ ಇಲಾಖೆಯವರಾಗ್ಲಿ, bescom ಅಧಿಕಾರಿಗಳಾಗ್ಲಿ ಯಾಕೆ ಯಾವುದೇ ರೀತಿಯ ಕ್ರಮಗಳನ್ನ ತೆಗೆದುಕೊಳ್ಳಲಿಲ್ಲ? ಅದು ಎಲ್ಲ ಗೊತ್ತಿದ್ದು ಕೂಡ ಎಂಬ ಪ್ರಶ್ನೆ ನಿಮ್ಮಲ್ಲಿ ಬರಬಹುದು. ಆದ್ರೆ ಆ ಬಗ್ಗೆ ನಮಗೂ ಸರಿಯಾದ ಮಾಹಿತಿ ಇಲ್ಲವಾದ್ರೂ ನಮ್ಮ ಅನುಭವದ ಮೇಲೆ ಗೆಸ್ ಮಾಡುವುದಾದ್ರೆ ಬಹುಶಃ ಆ ಇಲಾಖೆಗಳ ಅಧಿಕಾರಿಗಳು ಏಕೆ ಈ ಗಂಗಾಧರನ ಖತರ್ನಾಕ್ ಕೆಲಸದಲ್ಲಿ ಫಲಾನುಭವಿಗಳಾಗಿರಬಾರ್ದು ಎಂಬ ಸಂದೇಹ ಕಾಡುತ್ತೆ. ಆದ್ರೆ ಹಾಗಾಗದಿರಲಿ, ನಮ್ಮ ಅಧಿಕಾರಿಗಳು ಅಂತಹ ನೀಚ ಕೆಲಸಗಳಲ್ಲಿ ತೊಡಗಿಕೊಂಡಿರದೇ ಇರಲಿ ಎಂಬುದು ನಮ್ಮ ಆಸೆ. ಯಾವುದೇ ಸರ್ಕಾರಿ ಇಲಾಖೆಗಳಲ್ಲೂ ಎಲ್ಲರೂ ಕೆಟ್ಟವರೇ ಇರೋದಿಲ್ಲ, ಹಾಗಂತ ಎಲ್ಲರೂ ಕೂಡ ಒಳ್ಳೆಯವರೇ ಅಂತ ಹೇಳಲಿಕ್ಕೂ ಕೂಡ ಬರೋದಿಲ್ಲ. ಎರಡೂ ಬಗೆಯ ಜನವೂ ಇರಬಹುದು. ಆದ್ರೆ ಈ ಗಂಗಾಧರ್ನಂತಹ ಸಂಖ್ಯೆ ಬಹುತೇಕ ಹೆಚ್ಚಿರ್ಲಿಕ್ಕಿಲ್ಲ ಎಂದೇ ಭಾವಿಸೋಣ. ಈ ಗಂಗಾಧರ್ ಅಥವಾ ಇನ್ನೂ ಇರಬಹುದಾದ ಇತರೆ ಗಂಗಾಧರ್ಗಳ ಬಗ್ಗೆ ಪೊಲೀಸ್ ಇಲಾಖೆ ಮತ್ತು ವಿದ್ಯುತ್ ಇಲಾಖೆಗಳ ಮೇಲಾಧಿಕಾರಿಗಳು ಕೂಡಲೇ ಸೂಕ್ತ ಕ್ರಮ ತೆಗೆದುಕೊಂಡು ಅಂಥವರಿಗೆ ಶಿಕ್ಷೆಯಾಗುವಂತೆ ಮಾಡಬೇಕು. ಅವರು ಸಾರ್ವಜನಿಕರಿಂದ ಇದುವರೆಗೆ ವಸೂಲಿ ಮಾಡಿಕೊಂಡು ತಿಂದಿರಬಹುದಾದ ಕೋಟಿ ಕೋಟಿ ಹಣವನ್ನ ಅವರಿಂದ ವಸೂಲು ಮಾಡಿ ಹಣ ಕಳೆದುಕೊಂಡು ನೊಂದವರಿಗೆ ಹಿಂದಿರುಗಿಸಬೇಕು ಅನ್ನೋದೇ ನಮ್ಮ ಆಶಯ. ಜೊತೆಗೆ ಈ ರೀತಿಯ ಸುದ್ದಿಗಳನ್ನ ನಾವು ನಮ್ಮ ವಿದ್ಯುತ್ ವಾಣಿ ಯೂಟ್ಯೂಬ್ ಚಾನೆಲ್ ಅಲ್ಲಿ ಪ್ರಸಾರ ಮಾಡಿ ಜನರ ಕಣ್ಣು ತೆರೆಸುವ ಕೆಲಸವನ್ನ ಮಾಡೋದೇ ನಮ್ಮ ಗುರಿಯಾಗಿದೆ. ಹಾಗಾದ್ರೆ ಮತ್ಯಾಕೆ ತಡ? ವಿದ್ಯುತ್ ಸಂಬಂಧಿತ ಸುದ್ದಿಗಳಿಗಾಗಿ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ನಮ್ಮ ವಿದ್ಯುತ್ ವಾಣಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮೂಲಕ ನಿಮ್ಮ ಸಲಹೆಗಳನ್ನ ತಿಳಿಸಿ. ನೋಡ್ತಾ ಇರಿ ವಿದ್ಯುತ್ ವಾಣಿ. ನಮಸ್ಕಾರ.